ಹಾಯ್, ಎಲ್ರಿಗೂ ನಮಸ್ಕಾರ. Sahitya Nandish cooking and daily vlog ಚಾನಲ್ಗೆ ಸ್ವಾಗತ. ಒಂದು ರುಚಿಯಾದ ಈಸಿಯಾದ ಎಗ್ ಸಾಂಬಾರನ್ನ ಮಾಡೋಣ ಬನ್ನಿ. ಬಾಣಲೆಯನ್ನು ಕಾಯಲು ಬಿಟ್ಟು ಅದಕ್ಕೆ 2 ಏಲಕ್ಕಿ, 1 ಚಕ್ಕೆ, 2 ಲವಂಗ, 1 ಸ್ಪೂನ್ ಧನಿಯಾ ಬೀಜ ಸೇರಿಸಿ ಚೆನ್ನಾಗಿ ಹುರಿದುಕೊಳ್ಳಿ. ಅದಕ್ಕೆ 4 ಬ್ಯಾಡಗಿ ಮೆಣಸಿನಕಾಯಿ, 4 ಗುಂಟೂರು ಮೆಣಸಿನಕಾಯಿ ಸೇರಿಸಿ ಕೊನೆಯಲ್ಲಿ 1 ಸ್ಪೂನ್ ಗಸಗಸೆಯನ್ನು ಹಾಕಿ ಹುರಿದು ಒಲೆಯನ್ನು ಆರಿಸಿ ಇದನ್ನು ತಣ್ಣಗಾಗಲು ಇಡಿ. ಇನ್ನು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ, ರೆಸಿಪಿಗಳನ್ನು ಟ್ರೈ ಮಾಡಿ. ಇದು ತಣ್ಣಗಾದ ನಂತರ ಇದನ್ನು ಒಂದು ಜಾರ್ಗೆ ಹಾಕಿಕೊಂಡು ಬಾಣಲೆಯನ್ನು ಒಲೆಯ ಮೇಲಿಟ್ಟು ಅದಕ್ಕೆ 1 ಸ್ಪೂನ್ ಎಣ್ಣೆ, ಒಂದು ಸಣ್ಣಗೆ ಹೆಚ್ಚಿದ ಈರುಳ್ಳಿ, ಒಂದು ಸಣ್ಣಗೆ ಹೆಚ್ಚಿದ ಟೊಮೆಟೊ, 4 ಹಸಿರು ಮೆಣಸಿನಕಾಯಿ, ಶುಂಠಿ ಬೆಳ್ಳುಳ್ಳಿಯನ್ನು ಹಾಕಿ ಕೈಯಾಡಿಸಿ ಬೇಯಿಸಿಕೊಳ್ಳಿ. ಈ ಬೆಂದಂಥ ಮಿಶ್ರಣಕ್ಕೆ ಅರ್ಧ ಭಾಗ ತೆಂಗಿನಕಾಯಿ ತುರಿಯನ್ನು ಹಾಕಿ ಕೈಯಾಡಿಸಿ ಒಲೆಯನ್ನು ಆರಿಸಿ ತಣ್ಣಗಾಗಲು ಇಡಿ. ತಣ್ಣಗಾದ ನಂತರ ಅದನ್ನು ಜಾರಿಗೆ ಹಾಕಿ ನುಣ್ಣಗೆ ರುಬ್ಬಿಕೊಳ್ಳಿ. ವಿಡಿಯೋವನ್ನು ಕೊನೆ ತನಕ ನೋಡಿ, ರೆಸಿಪಿಯನ್ನು ಟ್ರೈ ಮಾಡಿ. ರುಬ್ಬಿದ ಮಿಶ್ರಣವನ್ನು ಒಂದು ಬಾಣಲೆಗೆ ಹಾಕಿ ಅದಕ್ಕೆ ಅಗತ್ಯಕ್ಕೆ ತಕ್ಕಷ್ಟು ನೀರು, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಚಿಟಿಕೆ ಅರಿಶಿನ ಪುಡಿ ಹಾಕಿ ಕುದಿಯಲು ಇಡಿ. ಮೊಟ್ಟೆಯು ಆರೋಗ್ಯಕ್ಕೆ ತುಂಬ ಉತ್ತಮವಾಗಿದ್ದು ಇದರಲ್ಲಿ 8.2 ಮೈಕ್ರೋಗ್ರಾಮ್ ವಿಟಮಿನ್ ಡಿ ಇರುತ್ತೆ. ಪ್ರತಿ ಮೊಟ್ಟೆಯಲ್ಲಿ ಇಷ್ಟು ವಿಟಮಿನ್ ಡಿ ಇರೋದ್ರಿಂದ ಇದು ಜೀವಸತ್ವದ ಕೊರತೆಯನ್ನು ನೀಗಿಸುತ್ತದೆ. ಇದು ಚೆನ್ನಾಗಿ ಕುದಿ ಬಂದ ನಂತರ ಅದಕ್ಕೆ ಒಂದೊಂದೇ ಮೊಟ್ಟೆಯನ್ನು ಒಡೆದು 4 ಮೊಟ್ಟೆಯನ್ನು ಹಾಕಿ 15 ನಿಮಿಷ ಕುದಿಸಿ ನಂತರ ಒಲೆಯನ್ನು ಆರಿಸಿ ಒಂದು ಮುಚ್ಚಳವನ್ನು ಮುಚ್ಚಿ ಇಡಿ. ರುಚಿಯಾದ ಮತ್ತು ಹೆಲ್ತಿಯಾದ ಈಸಿಯಾದ ಎಗ್ ಸಾಂಬಾರ್ ರೆಡಿಯಾಗಿದೆ. ಎಲ್ಲ ರೆಸಿಪಿಗಳನ್ನು ಟ್ರೈ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.